ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು 1/4 kg ಆಗುವಷ್ಟು ಬೀನ್ಸನ್ನು ತೊಗೊಂಡಿದ್ದೇನೆ. ಈ ಬೀನ್ಸಲ್ಲಿ ಇವತ್ತು ಒಂದು ಒಳ್ಳೆಯ ಒಂದು ಪಲ್ಯ ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ಆಗಿದ್ರೆ ಆಗುತ್ತೆ ರೀ, ರೊಟ್ಟಿ ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಮ್ಮ ಚಾನಲಿಗೆ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೆ ಧನ್ಯವಾದಗಳು ರೀ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡ್ತೀರಿ. ಆದರೆ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ. ಇದು ಒಂದು ಟೇಸ್ಟ್ ಆದಂಥ ಪಲ್ಯ. ಬೆಳಗ್ಗೆ ತಿಂಡಿಗೆ ಆದ್ರೂ ಚಪಾತಿ ರೊಟ್ಟಿ ಅದಕ್ಕೆಲ್ಲ ಆಗುತ್ತೆ ರೀ. ತುಂಬ ಒಂದು ಒಳ್ಳೆಯ ಒಂದು ಟೇಸ್ಟ್ ಆದಂಥ ಪಲ್ಯ. ಇಲ್ಲಿ ನೋಡ್ಬೋದು, ನಾನು ಮೊಳಕೆ ಕಾಳನ್ನು ಇಟ್ಕೊಂಡಿದ್ದೀನಿ ರೀ, ಒಂದು ಕಪ್ಪು ಈ ಥರ ಮೊಳಕೆ ಕಾಳು. ಇದು ನಮಗೆ ತುಂಬ ಹೆಲ್ದಿ ಆದಂಥದ್ದು ಮತ್ತು ಒಳ್ಳೆಯ ಆರೋಗ್ಯಕರವಾದಂಥದ್ದು. ಮತ್ತು ನಾನಿಲ್ಲಿ ಒಂದು 3 ಟೊಮೆಟೊವನ್ನು ಈ ಥರ ಮೀಡಿಯಮ್ ಟೊಮೆಟೊನ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ನಮಗೆ ಇವು ಬೇಕಾಗುವಂಥ ಪದಾರ್ಥಗಳು ತುಂಬ ಬೇಗ ಆಗುತ್ತೆ. ಈ ಒಂದು ಪಲ್ಯವನ್ನು ಮಾಡೋಣ ಇವತ್ತು. ಇವಾಗ ನಾನು ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇದನ್ನು ನಾವು ಇದರಲ್ಲೇ ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ, ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇಲ್ಲಿ ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ಟೊಮೆಟೊವನ್ನು ಇದರೊಳಗೆ ನಾವು ತುಂಬ ನೈಸ್ ಪುಡಿ, ಇದು ನೈಸನ್ನು ಮಾಡ್ಕೋದು ಬ್ಯಾಡ್ರಿ. ಅಂದರೆ ಸ್ವಲ್ಪನೇ ತರಿ ತರಿಯಾಗಿ ಸಣ್ಣಕ್ಕೆ ಹೆಚ್ಚು ಹಾಕಿದ್ರೂ ನಡೆಯುತ್ತೆ. ಹೀಗಾದ್ರೂ ಒಂದು ಗ್ರೇವಿ ಚೆನ್ನಾಗಾಗುತ್ತಂಥೇಳಿ ಈ ಥರ ನಾನು ತೊಗೊಂಡಿರೋದು. ಇವಾಗ ನಮ್ಮದು ಗ್ರೈಂಡ್ ಮಾಡ್ಕೊಂಡಿದ್ದೇವೆ ರೀ. ತುಂಬ ನೈಸ್ ಇಲ್ಲ, ಸ್ವಲ್ಪ ಟೊಮೆಟೊ ಸ್ವಲ್ಪ ಪೀಸ್ಗಳು ಕಾಣಬೇಕಾಗತ್ತೆ ರೀ. ಇವಾಗ ನಮ್ಮದು ಆಯಿಲು ಬಿಸಿ ಆಗಿದೆ ರೀ. ಇದಕ್ಕೆ ನೋಡಿರಿ, ನಾವು ತೊಳೆದು ಇಟ್ಕೊಂಡಿದ್ದೇವೆ. ಇದನ್ನು ಒಂದು 2 ನಿಮಿಷಗಳ ಕಾಲ ಇದನ್ನು ಈ ಥರನೇ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಅಂದರೆ ಇದು ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ನಾನು ಇದನ್ನು ಫ್ರೈ ಮಾಡ್ಕೋತಾ ಇದ್ದೇನೆ. ಇವಾಗ ನಮ್ಮದು 2 ನಿಮಿಷ ಆಗಿದೆ ರೀ. ಅಂದರೆ ನಾವು ಇದನ್ನು ಫ್ರೈ ಮಾಡಬೇಕಾದ್ರೆ ಒಂದು ಘಮ ಬರುತ್ತೆ ಒಳ್ಳೆಯದು. ಈಗ ನಾವು ಬೆಂಡೆಕಾಯಿ ಯಾವ ಥರ ಫ್ರೈ ಮಾಡ್ಕೋತೀವಿ ನೋಡಿರಿ, ಅದೇ ಥರನೇ ಇದ್ರದ್ದು ಘಮ ಬರುತ್ತೆ. ನೋಡ್ಬೋದು, ಕಲರ್ನು ಚೇಂಜ್ ಆಗಿದೆ ನಮ್ಮದು. ಸ್ವಲ್ಪನೇ ಫ್ರೈ ಆಗಿದೆ, ಲೈಟಾಗಿ ಗೋಲ್ಡನ್ ಬ್ರೌನು. ಇಷ್ಟಾದರೆ ನಾವು ಇದನ್ನು ತೆಗೆದು ಇಟ್ಕೋಬೇಕಾಗತ್ತೆ ರೀ. ಸಪ್ರೇಟಾಗಿ ತೆಗೆದು ಇಟ್ಕೋತಾ ಇದ್ದೀನಿ. ಇವಾಗ ನಮ್ಮದು ಆಯಿಲ್ ಬಿಸಿ ಆಗಿದೆ ರೀ. ನಮ್ಮದೆಲ್ಲ ತೆಗೆದಿದ್ದೀವಿ ನೋಡಿರಿ. ಇವಾಗನೇ ನಾವು ಸ್ವಲ್ಪನೇ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ ರೀ. ಇವಾಗ ಇದು ಬೆಳ್ಳುಳ್ಳಿ ಸ್ವಲ್ಪನೇ ಗೋಲ್ಡನ್ ಬ್ರೌನ್ ಆಗಬೇಕ್ರಿ. ಈ ಒಂದು ಬೆಳ್ಳುಳ್ಳಿ ಘಮ ನೋಡ್ರಿ, ನಮ್ಮದು ಪಲ್ಯದಲ್ಲಿ ತುಂಬ ಒಂದು ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇವಾಗ ಬೆಳ್ಳುಳ್ಳಿಯನ್ನು ನಾನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ನೋಡಿರಿ, ಇವಾಗ ನಾನು ಮಾಡಿಟ್ಕೊಂಡು ನೋಡಿರಿ, ಗೋಲ್ಡನ್ ಬ್ರೌನ್ ಆಗಿದೆ. ಇದಕ್ಕೆ ನಾನು ಟೊಮೆಟೊ ಪ್ಯೂರಿಯನ್ನು ಹಾಕ್ತಾಯಿದ್ದೇನೆ. ಟೊಮೆಟೊ ಪ್ಯೂರಿ ಹಾಕಿದ್ಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಅಂದರೆ ಇದು ನಾವು ಟೊಮೆಟೊ ಪ್ಯೂರಿ ಹಾಕಿದ್ಮೇಲೆ ಒಂದೆರಡು ನಿಮಿಷಗಳ ಕಾಲ ಬಾಡಿಸ್ಕೋಬೇಕಾಗತ್ತೆ. ಅಂದರೆ ಇದು ಒಳ್ಳೆಯ ಒಂದು ಟೇಸ್ಟ್ ಬರುತ್ತೆ.
ಈ ಟೈಮ್ನಲ್ಲಿ ನಾವು ಸ್ವಲ್ಪನೇ ಉಪ್ಪನ್ನು ಹಾಕೊಂಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇದಕ್ಕೆ ನೋಡಿರಿ ನಾವು ಅಚ್ಚ ಖಾರದ ಪುಡಿ 1 ಚಮಚ, ಸ್ವಲ್ಪನೇ ಅರಿಶಿನ, ಸ್ವಲ್ಪನೇ ಧನಿಯಾ, ಅಂದರೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಇದನ್ನು ಸಹ ಹಾಕೋಣ. ಇದನ್ನು ನಾವು ಚೆನ್ನಾಗಿ ಇದರಲ್ಲಿ ಬಾಡಿಸ್ಕೊಳ್ಳೋಣ್ರಿ. ಅಂದರೆ ನಮಗೆ ಇದೇ ಗ್ರೇವಿನೇ ನಮ್ಮ ಬೀನ್ಸ್ ಪಲ್ಯ ಒಳಗೆ ಮತ್ತು ಮೊಳಕೆ ಕಾಳು ಒಳಗೆ ತುಂಬ ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ ಮತ್ತು ಹೆಲ್ದಿ ಆದಂಥ ಒಂದು ಪಲ್ಯ ನೋಡಿರಿ. ಇವಾಗ ನಮ್ಮದು ಒಂದು ಸ್ವಲ್ಪ ಖಾರ ಎಲ್ಲ ಒಂಚೂರು ಬೆಂದಿದೆ. ಇವಾಗ ನಾವು ಮೊಳಕೆ ಕಟ್ಟಿದ ಕಾಳು ಹಾಕೋಣ. ಮೊಳಕೆ ಕಟ್ಟಿದ ಕಾಳನ್ನು ಇದ್ರ ಜೊತೆಗೆ ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸೋಣ್ರಿ. ಅಂದರೆ ಇದಕ್ಕೆಲ್ಲ ಸ್ವಲ್ಪ ಹೊಂದ್ಕೋಬೇಕು ನೋಡಿರಿ, ಖಾರ ಉಪ್ಪು ನಾವೆಲ್ಲ ಹಾಕಿರೋಂಥದ್ದು. ಇವಾಗ ನಮ್ಮದು 2 ನಿಮಿಷಗಳ ಕಾಲ ಬೆಂದಿದೆ. ಇವಾಗ ನೋಡಿರಿ, ನಾನಿದು ಬ್ಯಾಡಗಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಗೋದಿಲ್ಲ ಅಂತಂದರೆ ಬರೀ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಇದು ಹಾಕಿದ್ಮ್ಯಾಗೆ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿದ್ಮ್ಯಾಗೆ ಇವಾಗ ನಾವು ಇದು ಮಾಡಿಟ್ಕೊಂಡಿದ್ದೇವೆ ನೋಡಿರಿ, ಬೀನ್ಸ್ ಫ್ರೈ ಮಾಡಿಟ್ಕೊಂಡಿದ್ದಲ್ಲ, ಇದು ಹಾಕೋಣ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇನ್ನೊಂದು 2 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು. ಈ ಒಂದು ನಮಗೆ ಬೀನ್ಸು ಮತ್ತು ಮೊಳಕೆ ಕಾಳಿಂದು ಪಲ್ಯ ರೆಡಿ ಆಗುತ್ತೆ. ತುಂಬ ಒಂದು ಟೇಸ್ಟ್ ಆಗಿರುತ್ತೆ ರೀ. ಇವಾಗ ನಾವು ಎಲ್ಲವನ್ನು ಮಿಕ್ಸ್ ಮಾಡಿದ ಮೇಲೆ ಇದನ್ನು ಮುಚ್ಚಳವನ್ನು ಮುಚ್ಚಿರಿ ನೋಡಿರಿ, ಒಂದೆರಡು ನಿಮಿಷ ಬೇಯಿಸೋಣ. ಇವಾಗ ನಮ್ಮದು 2 ನಿಮಿಷ ಆಗಿದೆ ನೋಡ್ಬೋದು ರೀ. ನಮ್ಮದು ಈ ಥರ ಸೈಡಲ್ಲಿ ಎಣ್ಣೆಯನ್ನು ಬಿಟ್ಕೊತಾ ಇದೆ ನೋಡ್ಬೋದು ರೀ. ಇದು ಒಂದು ಒಳ್ಳೆ ಟೇಸ್ಟ್ ಕೊಡುವಂತಹ ಪಲ್ಯ ಇವಾಗ ರೆಡಿ ಆಗಿದೆ ನಮಗೆ. ಮೊಳಕೆ ಕಾಳು ಮತ್ತು ಬೀನ್ಸ್ ರೀ. ನಾವೀಗ ಕೊನೆಯದಾಗಿ ನೋಡಿರಿ, ತುಂಬ ಒಳ್ಳೆಯ ಒಂದು ಪರಿಮಳ ಬರ್ತಾ ಇದೆ ನಮಗೆ. ನಾವು ಇದು ಹಾಕಿದ್ದು ನೋಡಿರಿ ಬೆಳ್ಳುಳ್ಳಿ, ತುಂಬ ಒಳ್ಳೆಯ ಒಂದು ಫ್ಲೇವರ್ ಬರ್ತಾ ಇದೆ. ಇವಾಗ ನಮ್ಮದು ಪಲ್ಯ ರೆಡಿ ಆಗಿದೆ. ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.